Garuda Express, an international courier service.
April ಹದಿನಾಲ್ಕರಂದು ಬಿಡುಗಡೆ ಕಂಡ ಚಕ್ರವರ್ತಿ ಚಿತ್ರವು ದೇಶಾದ್ಯಂತ ಯಶಸ್ವಿಯಾಗಿ ಪ್ರದರ್ಶಿಸಲಾಗುತ್ತಿದೆ. ಚಿತ್ರ ಬಿಡುಗಡೆಗೊಂಡು ಹತ್ತು ದಿನಗಳಾದರೂ ಕೂಡ ಇಲ್ಲಿಯವರೆಗೆ ಚಿತ್ರಮಂದಿರಗಳಲ್ಲಿ ಹೌಸ್ಫುಲ್ ಪ್ರದರ್ಶನಗಳು ಕಾಣ್ತಾ ಇದ್ದು, challenging star darshan ಅವರ ಹವಾ ಜೋರಾಗಿ ನಡೀತಾ ಇದೆ. ಇನ್ನು ಕಲೆಕ್ಷನ್ ವಿಷಯಕ್ಕೆ ಬಂದ್ರೆ ಹತ್ತು ದಿನಗಳಲ್ಲಿ ಸುಮಾರು ನಲವತ್ತು ಕೋಟಿ ರೂಪಾಯಿಗಳನ್ನ ಜಮಾ ಮಾಡಿದ್ದು, ಹತ್ತನೇ ದಿನದಂದು ಆರು ಪಾಯಿಂಟ್ ಎಂಟು ಕೋಟಿಗಳನ್ನ ಕಲೆಕ್ಟ್ ಮಾಡಿದೆಯಂತೆ. ಇದೇ ರೀತಿಯಾಗಿ ರೆಕಾರ್ಡ್ಗಳು ಮುಂದುವರೆದ್ರೆ ಸ್ಯಾಂಡಲ್ವುಡ್ಗೆ ಹೊಸದೊಂದು ದಾಖಲೆಯನ್ನೇ ಸೃಷ್ಟಿಸಲಿದೆ ಎಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಚಿತ್ರದಲ್ಲಿ ನಾಯಕಿಯಾಗಿ ದೀಪಾ ಸನ್ನಿಧಿಯವರು ಆಕ್ಟ್ ಮಾಡಿದ್ದು, ಕುಮಾರ್ ಬಂಗಾರಪ್ಪ, ಆದಿತ್ಯ, ಸೃಜನ್ ಲೋಕೇಶ್ ಇವರೆಲ್ಲರೂ ಕೂಡ ತೆರೆಯನ್ನ ಹಂಚಿಕೊಂಡು ಈ ಚಿತ್ರದ ಯಶಸ್ವಿಯಲ್ಲಿ ಭಾಗಿಯಾಗಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.